ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾಪನಾ ಮೈಸೂರು ಇವರ ವತಿಯಿಂದ ವಚನ ಪಿತಾಮಹರಾದ ಡಾಕ್ಟರ್ ಫ ಗು ಹಳಕಟ್ಟೆರವರ ಜನ್ಮದಿನೋತ್ಸವದ ಅಂಗವಾಗಿ ಚಿತ್ರಪಟಕ್ಕೆ ಪುಷ್ಪಾರ್ಚನೆ ಮಾಡಿ ಚರಣೆ ಹಾಗೂ ಗುರುವಂದನಾ ಸಮಾರಂಭವನ್ನು ಮೈಸೂರಿನ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಚಿದಾನಂದ ಸ್ವಾಮಿಗಳು ಮಾತೆ ಬಸವಾಂಜಲಿ ದೇವಿ ಪುಷ್ಪಾರ್ಚನೆಯನ್ನು ನಟರಾಜ ಜೋಯಿಸ್ರು, ಬನ್ನೂರು ಕೆ ರಾಜು, ಮುಖ್ಯ ಅತಿಥಿಗಳಾಗಿ ವರುಣ್ ಮಹೇಶ್ ಕೋಶಾಧ್ಯಕ್ಷರು, ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾಪನಾ ಸಂಸ್ಥಾಪಕ ಅಧ್ಯಕ್ಷರಾದ ಬಸವರಾಜೇಂದ್ರ ಸ್ವಾಮಿ.
ಲಾವಣ್ಯವರು ಇವರ ಇಬ್ಬರ ಮದುವೆಯನ್ನ ಬಸವಣ್ಣನವರು ಆ, ಒಪ್ಪಿ ಮದುವೆಯನ್ನ ಮಾಡಿಕೊಡ್ತಾರೆ. ಅದು.
ಇವತ್ತು ಏನು ಆ ವಚನಗಳಿದೆ, ಅದು ನಮಗೆ ದಾರಿದೀಪ. ಆ ವಚನದ ದಾರಿದೀಪವೇ ಮುಂದಿನ ಪೀಳಿಗೆಗೆ ಒಂದು ಮೈಲಿಗಲ್ಲು, ಮೆಟ್ಲು. ಹಾಗಾಗಿ ನಮ್ಮೆಲ್ಲ ಮಕ್ಕಳಿಗೆ.
ಅವರೆಲ್ಲ ಮಹನೀಯರು ನಮಗೆ. ನಮ್ಮ ಕನ್ನಡದ ಕಡುವ ವಿಜಯಶ್ರೀಯವರು ಬಿಜಾಪುರಕ್ಕೆ ಹೋಗ್ತಾರೆ. ಬಿಜಾಪುರದ ಕಾರ್ಯಕ್ರಮದ ನಿಮಿತ್ತ ನಮ್ಮ.
ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಚಿದಾನಂದ ಸ್ವಾಮಿಗಳು ಡಾಕ್ಟರ್ ಮಾತೆ ಬಸವಾಂಜಲಿ ದೇವಿ ರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಹಾಗೂ ನಟರಾಜ ಜೋಯಿಸ್.
ಬನ್ನೂರ್ ಕೆ ರಾಜು, ವರುಣ್ ಮಹೇಶ್,
ತ್ರಿವಿಧಕ್ಕೆ ತ್ರಿವಿಧವ ನೀ ಕೊಟ್ಟು, ಇಂತೆ ತ್ರಿವಿಧಕ್ಕೆ ಗುರುವಿಗೆ ತನುವ ಕೊಟ್ಟು, ಲಿಂಗಕ್ಕೆ ಮನವ ಕೊಟ್ಟು.
ಸುರೇಶ್ ಗೋಲ್ಡ್ ರವರಿಗೂ ಸನ್ಮಾನಿಸಿ ಗೌರವಿಸಲಾಯಿತು.